ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ರಾಗಿ ರೊಟ್ಟಿ, ಮೃದುವಾದ ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಬೇಕಂದರೆ ನೀವು ಸಾಫ್ಟಾಗಿ ನೋಡಿ ಈ ರೀತಿ ಸಾಫ್ಟಾಗಿ ಮಾಡ್ಕೋಬೋದು, ಇಲ್ಲ ಖಡಕ್ಕಾಗಿ ಕೂಡ ಮಾಡ್ಕೋಬೋದು. ಖಡಕ್ಕಾಗಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕೂಡ ಮಾಡ್ಕೋಬೋದು. ಕೆಲವ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಮೆತ್ತಗಿದ್ರೆ ಇಷ್ಟ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ. ರಾಗಿ ರೊಟ್ಟಿ ಮಾಡೋದಕ್ಕೆ ನೋಡಿ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಹಿಟ್ಟು ತೊಗೊಳ್ತಾ ಇದ್ದೀರಾ ಮಾಡೋದಕ್ಕೆ, ರೊಟ್ಟಿ ಮಾಡೋದಕ್ಕೆ ಅಷ್ಟೇ ಅದೇ ಅಳತೆಯಲ್ಲಿ ನೀರು ತೊಗೋಬೇಕು. ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅದರ ಒಂದು ಅಳತೆ ತೊಗೊಳ್ಳಿ. ನಾನು ನೋಡಿ ಈ ಲೋಟದ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇದೇ ಲೋಟದ ಅಳತೆಯಲ್ಲಿ 1.5 ಲೋಟ ನೀರು ಹಾಕಿದ್ದೀನಿ. ಮತ್ತು ಈಗ 1.5 ಲೋಟ ಹಿಟ್ಟು, ರಾಗಿ ಹಿಟ್ಟು ಹಾಕ್ತೀನಿ. ನೀರು ಕುದಿ ಬರಬೇಕು. ಮೊದಲು ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ನೀರು ಕುದಿ ಬರೋದಕ್ಕೆ ಬಿಡಿ. ಇನ್ನೇನು ಕುದಿ ಬರ್ತಾಯಿದೆ ಅನ್ನುವಾಗ ಹಿಟ್ಟು ಹಾಕ್ಬಿಟ್ಟು ಸ್ಟೌವ್ನ ಪೂರ್ತಿ ಕಮ್ಮಿ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈಗ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಪಾತ್ರೆ ಕೆಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ತೀನಿ. ಸ್ಟವ್ ಮೇಲೆ ಸರಿಯಾಗಲ್ಲ. ನೀರು ಕುದಿ ಬಂದರೆ ಸಾಕು, ಹಿಟ್ಟು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀವು ಎಷ್ಟು ಹಿಟ್ಟು ತೊಗೋತೀರಲ್ಲ ಅಷ್ಟೇ ನೀರು ಹಾಕಬೇಕು, ಅದು ಸರಿಯಾದ ಅಳತೆ, ಅದು ಕರೆಕ್ಟಾಗಿ ಬರುತ್ತೆ ರೊಟ್ಟಿ ಮಾಡೋದಕ್ಕೆ. ಕಲಸಿ ಆದಮೇಲೆ ಪೂರ್ತಿ ತಣ್ಣಗಾಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಮುಚ್ಚಿಡಬೇಕು ತಣ್ಣಗಾಗೋಕ್ಕೆ, ಆ ಥರ ಎಲ್ಲ ಏನಿಲ್ಲ. ಸ್ವಲ್ಪ ಕಲಸ್ಬಿಟ್ಟು ಓಪನಲ್ಲೇ ಇಟ್ಟರೆ ಸಾಕು. ತಣ್ಣಗಾದ್ಮೇಲೆ ನೋಡಿ ಈ ರೀತಿ ಆಗುತ್ತೆ. ಈಗ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾದ್ಕೋತೀನಿ. ತುಂಬಾ ನಾದಬೇಕಂತನೂ ಇಲ್ಲ, ಕರೆಕ್ಟಾಗಿ ನೀರು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಸಾಕು. ಎಷ್ಟು ಹಿಟ್ಟು ತೊಗೋತೀರೋ ಅಷ್ಟೇ ನೀರು ಹಾಕಿ ಕರೆಕ್ಟಾಗಿ ಹದಕ್ಕೆ ಬರುತ್ತೆ ರೊಟ್ಟಿ ಮಾಡೋಕ್ಕೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಮೆತ್ತಗಾಗೋಯ್ತು ಅಂದರೆ ಸ್ವಲ್ಪ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಹಿಟ್ಟು ಹಾಕಿ ನಾದ್ಕೊಂಡ್ರೆ ಆಯಿತು ಅಷ್ಟೇ, ಏನು ಕಷ್ಟ ಇಲ್ಲ ರೊಟ್ಟಿ ಮಾಡೋದು, ರಾಗಿ ರೊಟ್ಟಿ ಮಾಡೋಕ್ಕೆ. ನೋಡಿ ಕೈಗೆ ಅಂಟುತ್ತಾಯಿತ್ತು ಅಂತ ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ಕುದಿ ಬಂದ ತಕ್ಷಣ ಹಿಟ್ಟು ಹಾಕಿ ಕಲಸ್ಬಿಟ್ರೆ ಸಾಕು. ಮತ್ತು ತುಂಬ ಬೇಯ್ಸೋಕೆ ಹೋಗಬೇಡಿ, ತುಂಬ ಬೇಯ್ಸೋಕೆ ಹೋದರೆ ಸ್ವಲ್ಪ ಗಂಟು ಗಂಟಾಗತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ ಹಿಟ್ಟು. ನೋಡಿ ಇದು ಕರೆಕ್ಟಾಗಿದೆ ಇದು ರೊಟ್ಟಿ ಮಾಡೋದಕ್ಕೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಿಟ್ಟು ತೊಗೊಂಡು ಈ ರೀತಿ ಮಾಡ್ಕೋಬೇಕು. ಸ್ವಲ್ಪ ಕೆಳಗೆ ಹಿಟ್ಟು ಹಾಕಿ. ಮತ್ತು ಇನ್ನೊಂದು ಏನಂದರೆ ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ, ಎಣ್ಣೆ ಹಾಕದೇ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಮಾಡಬೇಕು. ನೋಡಿ, ಈ ರೀತಿ ಒಂದು ಕೈನ ಈ ರೀತಿ ಸೈಡಲ್ಲಿ ಇಟ್ಕೊಂಡು ಹಿಂಗೆ ಇಟ್ಕೊಂಡ್ರೆ ಎಡ್ಜಲ್ಲಿ ಸೀಳು ಬಿಡಲ್ಲ, ಅಂದರೆ ಹೊಡಿಯಲ್ಲ. ಈ ರೀತಿ ಸ್ವಲ್ಪ ಹೊತ್ತು ಹಿಂಗೆ ಇಟ್ಕೊಂಡು ಈ ರೀತಿ ಮಾಡಿದ್ರೆ ಚೆನ್ನಾಗಿ ರೌಂಡಕ್ಕೆ ಬರುತ್ತೆ. ಸೈಡಲ್ಲಿ ಸೀಳು ಬಿಡ್ದಂಗೆ ಚೆನ್ನಾಗಿ ಬರುತ್ತೆ. ಈಗ ಇದೇ ರೀತಿ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಕೊಂಡು ಹೀಗೆ ತಿರುಗಿಸ್ಬಿಟ್ಟು ಈಗ ಲಟ್ಟಣಿಗೆ ತೊಗೊಂಡು ನಾನು ಲಟ್ಟಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಸುಲಭ ಆಗುತ್ತೋ ಆ ರೀತಿ ರೊಟ್ಟಿನ ಮಾಡ್ಕೋಬೋದು. ನಿಮ್ಗೆ ತಟ್ಟಕ್ಕೆ ಬರುತ್ತಂದರೆ ತಟ್ಬೋದು, ಇಲ್ಲ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೋದು. ಅಕ್ಕಿ ರೊಟ್ಟಿ ಕೂಡ ಇದೇ ಥರನೇ ಮಾಡೋದು. ನೀವು ಎಷ್ಟು ಹಿಟ್ಟು ತೊಗೋತೀರ ಅಷ್ಟೇ ನೀರು ಹಾಕಿ. ಈಗ ನೋಡಿ, ಇದು ರೊಟ್ಟಿ ಲಟ್ಟಿಸ್ಬಿಟ್ಟಾಗಿದೆ. ಈ ಭಾಗ ಇದೆಲ್ಲ ಮೇಲಿನ ಭಾಗ ಕೆಳಗೆ ಹೋಗಬೇಕು. ಈ ಕೆಳಗಿನ ಭಾಗ ಹಿಟ್ಟು ಜಾಸ್ತಿ ಇರುತ್ತಲ್ಲ, ಇದು ಮೇಲೆ ಬರಬೇಕು. ಇದು ಕೆಳಗೆ ಹೋಗಬೇಕು, ಇದು ಮೇಲೆ ಬರಬೇಕು. ಆ ರೀತಿ ಕೈಯಲ್ಲಿ ತೊಗೋಬೇಕು ಹಿಟ್ಟನ್ನು, ರೊಟ್ಟಿನ. ನೋಡಿ, ಈ ರೀತಿ. ಆಮೇಲೆ ಇದನ್ನು ಈ ರೀತಿ ತಿರುಗಿಸ್ಬಿಟ್ಟು ಹಂಚ ಮೇಲೆ ಹಾಕಬೇಕು. ನೋಡಿ, ಕೆಳಗಿನ ಭಾಗ ಮೇಲೆ ಬಂತು. ರೊಟ್ಟಿ ಲಟ್ಟಿಸುವಾಗಲೇ ನೋಡಿ, ಇದು ನಾನು ಒಂದು ಬಟ್ಲಲ್ಲಿ ನೀರು ಮತ್ತು ಒಂದು ಒಳ್ಳೆ ಬಟ್ಟೆ ತೊಗೊಂಡಿದ್ದೀನಿ. ಇದು ರೊಟ್ಟಿಗೆ ನೀರು ಹಚ್ಚೋದಕ್ಕೆ. ರೊಟ್ಟಿಗೆ ನಾನೇನು ನೀರು ಎಣ್ಣೆ ಹಾಕ್ತಾಯಿಲ್ಲ, ಎಣ್ಣೆ ಹಾಕದೇ ರೊಟ್ಟಿ ಮಾಡ್ಕೊಳ್ಳೋದು ಇದು. ಕೆಲವರು ರಾಗಿ ರೊಟ್ಟಿಗೆ ಎಣ್ಣೆ ಹಾಕೆಲ್ಲ ಮಾಡ್ತಾರೆ, ನಾನು ಎಣ್ಣೆ ಹಾಕ್ತಾಯಿಲ್ಲ. ಎಣ್ಣೆ ಹಾಕ್ದೇ ತುಂಬ ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ಮೇಲಿನ ಭಾಗ ತುಂಬಾ ನೀರು ತೊಗೋಬಾರ್ದು, ಕಮ್ಮಿನೂ ತೊಗೋಬಾರ್ದು. ಸುಲಭವಾಗಿ ನೀರು ಹಚ್ಚೋದಕ್ಕಾಗಬೇಕು ಅಷ್ಟು ಆ ರೀತಿ ನೀರು ತೊಗೊಂಡು ಈ ರೀತಿ ಪೂರ್ತಿಯಾಗಿ ಹಚ್ಚಿ ಒಂದು ನಿಮಿಷ ಬಿಟ್ಬಿಡಿ. ಸ್ವಲ್ಪ ಹಚ್ಚಿರೋ ನೀರು ಸ್ವಲ್ಪ ಡ್ರೈ ಆಗಲಿ. ನೋಡಿ, ಈಗ ಈ ರೀತಿ ತಿರುಗಿಸಿ ನೀವು ಹೆಂಗೆ ಆಮೇಲೆ ಚಪಾತಿ ಮಾಡ್ತಾರಲ್ಲ ಅದೇ ಥರನೇ ಮಾಡ್ಕೋಬೇಕು. ಆದರೆ ಇದು ಸ್ವಲ್ಪ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ, ಚಪಾತಿಗಿಂತ ಜಾಸ್ತಿ ಟೈಮ್ ತೊಗೊಳುತ್ತೆ. ಈಗ ತಿರುಗಿಸ್ಕೋತಾ ಒಂದು ಒಳ್ಳೆ ಬಟ್ಟೆ ತೊಗೊಂಡು ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ ರೊಟ್ಟಿ ಚೆನ್ನಾಗಿ ಉಬ್ಬು ಬರುತ್ತೆ, ಒಳಗೆಲ್ಲ ಬೆಂದು ಚೆನ್ನಾಗಾಗತ್ತೆ. ಈ ರೀತಿ ಪ್ರೆಸ್ ಮಾಡ್ತಾ ಹೋಗಿ. ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡುವಾಗ ಇನ್ನೊಂದು ವಿಷಯ ಏನಂದರೆ, ಯಾರನ್ನ ಹೊಸದಾಗಿ ಅಡುಗೆ ಮಾಡ್ತಾ ಇರೋರಾದರೆ ಇದು ನೋಡಿ ರೊಟ್ಟಿ ಹೋಲಾಗಿ ಸೈಡಲ್ಲಿ ನೋಡಿ ಆವಿ ಬರ್ತಾಯಿದೆಲ್ಲ, ಕಾಣಿಸ್ತಾ ಇದೆಯಾ? ಆವಿ ಬರುತ್ತೆ. ಆವಿ ಕೈಗೆ ತಾಕಿದ್ರೆ ಕೈ ಸುಡತ್ತೆ, ತುಂಬ ಉರಿಯುತ್ತೆ. ಹುಷಾರಾಗಿ ನೋಡ್ಕೊಂಡು ಮಾಡಬೇಕಾಗತ್ತೆ. ಇಷ್ಟೇ. ಈ ರೀತಿ ಸ್ವಲ್ಪ ನೋಡಿಕೊಂಡು ಇದು ಪ್ರೆಸ್ ಮಾಡಿ ಮಾಡಿ ರೊಟ್ಟಿ ಸುಡಬೇಕು.
ನಿಮಗೆ ಸಾಫ್ಟಾಗಿ ಬೇಕಂದರೆ ಸ್ವಲ್ಪ ಬೇಗ ತೆಗೆದುಬಿಡಿ ರೊಟ್ಟಿನ. ಇಲ್ಲ ನಿಮಗೆ ಖಡಕ್ಕಾಗಿ ಸ್ವಲ್ಪ ಅಂದರೆ ಗಟ್ಟಿ ಬೇಕು ಅಂದರೆ ಸ್ಟವ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಸ್ವಲ್ಪ ಹೊತ್ತು ಅದ್ರ ಮೇಲೆ ಬಿಟ್ಟರೆ ಗಟ್ಟಿಯಾಗಿ ಖಡಕ್ಕಾಗುತ್ತೆ. ನೋಡಿ ಹೆಂಗೆ ರೊಟ್ಟಿ ಉಬ್ತಾ ಇದೆ ಅಂತ. ಅಷ್ಟೇ, ರಾಗಿ ರೊಟ್ಟಿ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ರೊಟ್ಟಿ ಎಣ್ಣೆ ಹಾಕದೇ ಮಾಡೋದು. ನೋಡಿ, ಅದೇ ಥರ ಅಷ್ಟು ನಾನು ಮಾಡಿಟ್ಟಿದ್ದೀನಿ. ಇದ್ರ ಜೊತೆಗೆ ಕಾಯಿ ಚಟ್ನಿ ತಿನ್ಬೋದು, ಇಲ್ಲ ಯಾವ್ದಾದ್ರು ತರಕಾರಿ ಪಲ್ಯ ತಿನ್ಬೋದು, ಅಥವಾ ನಾನ್ ವೆಜ್ ಜೊತೆಗೆ ಮಟನ್ ಸಾರು, ಚಿಕನ್ ಸಾರು ಆ ರೀತಿ ಅದ್ರ ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.